ಎರಡು ಮೂರು ವಿಷಯಗಳ ಬಗ್ಗೆ ನಾನು ಒಂದು ಮಾತಾಡಲಿಕ್ಕೆ ತಮ್ಮೊಟ್ಟಿಗೆ ತಮ್ಮನ್ನೆಲ್ಲರನ್ನು ಕೂಡ ಆಹ್ವಾನ ಮಾಡಿದ್ದೇನೆ. ಮೊದಲನೇ ವಿಷಯ BDA complex. BDA complex ಏನಾಗಿದೆ, ಸುಮಾರು 2,000 ಕೋಟಿಗಿಂತ ಹೆಚ್ಚು. ಇದನ್ನು ಡೆಮಾಲಿಷನನ್ನು ಮಾಡಲಿಕ್ಕೆ ಈಗಾಗಲೇ ಪೊಸಿಷನನ್ನು ತಗೊಳ್ಳಿಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ವಿಧಾನಸಭೆಯಲ್ಲೂ ಕೂಡ ಇದರ ವಿಷಯವನ್ನು ನಾನು ಮಾತಾಡಿದ್ದೇನೆ. ಇದನ್ನು ಹೊಸದಾಗಿ 2000ನೇ ಇಸ್ವಿಯಲ್ಲಿ ಕಟ್ಟಿರೋದ್ರಿಂದ ಮತ್ತೊಮ್ಮೆ ಇದನ್ನು ಕೈಬಿಡಿ. ಸುಮಾರು 2,000 ಕೋಟಿ ಕಟ್ಟಲಿಕ್ಕೆ ಬೇಕಾಗಿರೋದು 200 ಕೋಟಿ ಅಷ್ಟೇ. ಒಂದು ಸರಿ ನಮ್ಮ BDAಯಿಂದ ಕೈ ತಪ್ಪಿ ಹೋದರೆ ಆಸ್ತಿ ಮತ್ತೆ HSR ಅಲ್ಲಿ ಈ ರೀತಿಯಾದಂಥ ಒಂದು ಆಸ್ತಿ ಇರೋದಿಲ್ಲ. ಇದು privatization ಆಗಿ ಯಾರ್ದೋ ಕೈ ಸೇರುತ್ತೆ. ಆದ್ದರಿಂದ ಸರ್ಕಾರ ತಕ್ಷಣ ಮತ್ತೊಮ್ಮೆ ಇದರ ಬಗ್ಗೆ ಹೆಚ್ಚು ಜಾಗ್ರತೆ ವಹಿಸಿ ಇದನ್ನು ಮುಂದುವರಿಲಿಕ್ಕೆ ಬಿಡಬೇಡಿ, ಈ ಕಾಂಪ್ಲೆಕ್ಸನ್ನು ಹಾಗೆ ಉಳಿಸಿ ಅಂತ ಒತ್ತಾಯವನ್ನು ನಾನು ಮಾಡ್ತೇನೆ.